ನಮಸ್ಕಾರ ವೀಕ್ಷಕರೇ, Brahmini Newsಗೆ ಸ್ವಾಗತ. ನಾನು ಸ್ಫೂರ್ತಿ. ಇಂದು ದಿನಾಂಕ 1/1/2021ರಂದು ನಮ್ಮ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಧುಪದಾಳದಲ್ಲಿ ನಮ್ಮ ಶಿಕ್ಷಣ ಇಲಾಖೆಯ ಆದೇಶದಂತೆ ವಿದ್ಯಾಗಮ ಕಾರ್ಯಕ್ರಮವನ್ನು ಪುನರಾರಂಭಗೊಳಿಸಲಾಯಿತು. SOP ಪಾಲನೆಯೊಂದಿಗೆ ಶಿಕ್ಷಕರು ಮತ್ತು ಊರಿನ ಗಣ್ಯರು ಮಕ್ಕಳನ್ನು ಸಿಹಿ ಹಂಚಿ ಶಾಲೆಗೆ ಬರಮಾಡಿಕೊಂಡರು. ಇದಾಗಿದೆ ಇವತ್ತಿನ ವಿಶೇಷ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Brahmini News. ಇದು ಭರವಸೆಯ ಪ್ರತಿಬಿಂಬ.
ಮತ್ತು ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಹೇಳುತ್ತಾ, ಯಥಾವತ್ತಾಗಿ ರಾಜ್ಯ ಸರ್ಕಾರ ಮೊನ್ನೆ ತಾನೇ ಘೋಷಣೆ ಮಾಡಿತ್ತು, ಜನವರಿ 1, 2021ರಿಂದ ಶಾಲಾ ಕಾಲೇಜುಗಳು ಆರಂಭ ಆಗಬೇಕು ಅಂತಕ್ಕಂಥ ನಿಟ್ಟನ್ನು ಇಟ್ಕೊಂಡು ಮಾನ್ಯ ಯಡಿಯೂರಪ್ಪನವರು ಯಥಾವತ್ತಾಗಿ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಶಾಲಾ ಕಾಲೇಜುಗಳನ್ನ ಆರಂಭಿಸ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಜಾರಿಯಾಗಿದ್ದರು. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಒಂದು ಗ್ರಾಮ ಆಗಿರ್ತಕ್ಕಂಥ ಧುಪದಾಳ ಗ್ರಾಮದ ಕನ್ನಡ ಶಾಲೆಯಲ್ಲಿ ಇವತ್ತು ಯಥಾವತ್ತಾಗಿ ತಾಲೂಕು ಪಂಚಾಯತ್ ಸದಸ್ಯರಾಗಿರ್ಬೋದು, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ಬೋದು, ಸಂಪನ್ಮೂಲ ವ್ಯಕ್ತಿಗಳಾಗಿರ್ಬೋದು ಮತ್ತು ಎಲ್ಲ ಗ್ರಾಮದ ಹಿರಿಯರಾಗಿರ್ಬೋದು, ಎಲ್ಲರೂ ಸೇರಿಕೊಂಡು ಮಕ್ಕಳನ್ನ ಓದಿಸೋಣ, ಕೊರೋನಾನ ಓಡಿಸೋಣ ಅಂತಕ್ಕಂಥ ನಿಟ್ಟನ್ನು ಇಟ್ಕೊಂಡು ನಾವು ಶಾಲೆಗೆ ಮಕ್ಕಳಿಗೆ ಸ್ಯಾನಿಟೈಸರ್ ಮಾಡಿಸುವ ಮುಖಾಂತರ ಮಹಾಮಾರಿ ಕೊರೋನಾ ತಡೀಲಿಕ್ಕೆ ಯಾವ್ಯಾವ ರೀತಿಯಾಗಿರ್ತಕ್ಕಂಥ ಅನುಕೂಲಗಳು ಬೇಕೋ, ನಿರ್ಬಂಧಗಳು ಬೇಕೋ, ನಿಯಮಗಳು ಬೇಕೋ, ಕಟ್ಟುಗಳನ್ನ ಹಾಕುವ ಮುಖೇನ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಎಲ್ಲ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ, CRPF ಸಿಬ್ಬಂದಿ ಎಲ್ಲ ವರ್ಗವನ್ನು ಸೇರಿಕೊಂಡು ಶಾಲೆಯನ್ನು ಇವತ್ತಿನ ದಿವಸ ಆರಂಭಿಸಿದ್ದೇವೆ. ಮಕ್ಕಳು ಕೂಡ ಬಹಳ ಖುಷಿಯಿಂದ ಏನು ಮಹಾ ಮಾರ್ಚ್ನಿಂದ ಹಿಡ್ಕೊಂಡು ಇಲ್ಲಿ ತನಕನೂ ಕೂಡ ಕೊರೋನಾಕ್ಕೆ ಯಥಾವತ್ತಾಗಿ ನಾವೇನು ಅಂಟ್ಕೊಂಡು ಬಿಟ್ಟಿದ್ದೀವಿ, ಅದನ್ನು ಹೊರತುಪಡಿಸಿ ಶಾಲಾ ಕಾಲೇಜು ಆರಂಭವಾಗಿ ಕರ್ನಾಟಕ ರಾಜ್ಯದಾದ್ಯಂತ ಮಕ್ಕಳನ್ನ ಓದಿಸುವ ಮುಖೇನ ಮತ್ತೆ ಅಕ್ಷರದ ಒಂದು ವ್ಯವಸ್ಥೆಯನ್ನು ಮಾಡುವ ಕೊಡುವ ನಿಟ್ಟಿನಲ್ಲಿ ಶಿಕ್ಷಕರಾಗಿರ್ಬೋದು, ಸರ್ಕಾರಿ ಎಲ್ಲ ಕಚೇರಿಗಳಾಗಿರ್ಬೋದು, ಎಲ್ಲ ಊರಿನ ಹಿರಿಯರಾಗಿರ್ಬೋದು, ಗ್ರಾಮಸ್ಥರಾಗಿರ್ಬೋದು ಬಹಳ ಅದ್ಭುತವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಧುಪದಾಳ ಗ್ರಾಮದಲ್ಲಿ ಇವತ್ತಿನ ದಿವಸ ಒಂದು ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಮಕ್ಕಳನ್ನ ಯಥಾವತ್ತಾಗಿ ಓದಿಸುವ ಮುಖೇನ ಕೊರೋನಾ ಮಹಾಮಾರಿಗೆ ಸೊಡ್ಡು ಹೊಡೆದು 2021ರ ವರ್ಷದಲ್ಲಿ ಏನು ರೂಪಾಂತರ ಕೊರೋನಾ, ಬ್ರಿಟನ್ ರೂಪಾಂತರ ಕೊರೋನಾ ಮತ್ತೆ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಕಾಲಿಟ್ಟಿದೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ನಿಯಮ ನಿರ್ಬಂಧನೆಗಳು, ಕಟ್ಟುಗಳನ್ನು ಹಾಕಿಕೊಂಡು ನಾವು ಶಾಲೆಯನ್ನು ಆರಂಭಿಸಿದ್ದೇವೆ. ಆ ರೀತಿಯಾಗಿ ಇನ್ನು ಮುಂದೆ ಕರ್ನಾಟಕದಾದ್ಯಂತ ಶಾಲಾ ಕಾಲೇಜುಗಳು ಆರಂಭ ಆಗಿದೆ.
ಆ ಒಂದು ನಿಟ್ಟಿನಲ್ಲಿ ಧುಪದಾಳ ಗ್ರಾಮದಲ್ಲೂ ಕೂಡ ನಾವೆಲ್ಲ ಸೇರಿಕೊಂಡು ಮಕ್ಕಳಿಗೆ ಸ್ಯಾನಿಟೈಸರ್ ಮಾಡಿಸುವ ಮುಖಾಂತರ, ಸಿಹಿ ಹಂಚುವ ಮುಖಾಂತರ, ಎಲ್ಲ ಟೀಚರ್ ಸಿಬ್ಬಂದಿ ಆಗಿರ್ಬೋದು, ಎಲ್ಲ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ಮಾಡಿಕೊಂಡು ಶಾಲಾ ಕಾಲೇಜು ಆರಂಭಿಸಿದ್ದೇವೆ. ಈ ಮುಖೇನ ಕರ್ನಾಟಕ ರಾಜ್ಯದ ಜನತೆಗೆ ಮತ್ತೊಮ್ಮೆ ಮಗದೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಮತ್ತೊಂದು ಕರೆ ಕೊಡ್ತೇನೆ, ಮಕ್ಕಳನ್ನು ಓದಿಸೋಣ, ಮಹಾಮಾರಿಯನ್ನು ಓಡಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಕನ್ನಡ.
ಈಗ ಮಕ್ಕಳ ಸ್ಕೂಲ್ ಒಳಗೆ ಇದ್ರೆ ಸ್ಕೂಲ್ ನಮ್ಗೆ ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ. ನಮ್ಗೆ ಮಕ್ಕಳಿಗೆ ಶಾಲೆ ಒಳಗೆ ಇರಬೇಕು, ಅವ್ರು ಚೆನ್ನಾಗಿ ಕಲಿಬೇಕು ಅಂತೇಳಿ ನಮ್ದು ಆಸೆ. ಆದ್ರೆ ಈಗ 9 ತಿಂಗಳ ಒಳಗೆ ಏನಾಗೈತೆ ಅಂತಂದ್ರೆ, ಮಕ್ಕಳೆಲ್ಲ ಮನ್ಯಾಗ ಇರೋದ್ರಿಂದ, ಈ ಮಹಾಮಾರಿ ಕೊರೋನಾದಿಂದ ಮನ್ಯಾಗ ಇರೋದ್ರಿಂದ ಅವರಿಗೆ ಅಭ್ಯಾಸ ಟಚ್ ಕಡಿಮೆ ಆಗೈತೆ. ಆದ್ರೂ ಚಂದನ TV ಒಳಗೆ ಆಮೇಲೆ ಆನ್ಲೈನ್ ಕ್ಲಾಸಸ್ ಮೇಲೆ ಸಾಕಷ್ಟು ಅವರಿಗೆ ಕ್ಲಾಸಸ್ ಇದ್ದರೂ ಸಹಿತ ಅವರಿಗೆ ಕ್ಲಾಸ್ ರೂಮ್ ಒಳಗೆ ಕಲಿಸಿದಂಗೆ ಅವರಿಗೆ ಅಷ್ಟು ಅನುಭವ ಸಿಗೋದಿಲ್ಲ. ಅದಕ್ಕೆ ಇವತ್ತು ಸ್ಕೂಲ್ ಸ್ಟಾರ್ಟ್ ಆಗಿದ್ದು ನಮಗೆ ಭಾಳ ಖುಷಿ ಅನಿಸುತ್ತೆ. ಅದೇ ಅತಿ ಸಂತೋಷದಿಂದ ನಾವು ಎಲ್ಲ ಶಾಲಾ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಹೋಗಿ ಈ ಶೈಕ್ಷಣಿಕ ವರ್ಷದ ಕುಂದು ಕೊರತೆಗಳನ್ನು ಎಲ್ಲ ನೀಗಿಸಿಕೊಂಡು ಅವ್ರಿಗೆ ಮುಂದಿನ ವರ್ಷಕ್ಕೆ ಅಣಿಯಾಗುವಂತೆ ನಾವು ಎಲ್ಲ ತಯಾರಿಗಳನ್ನು ಮಾಡ್ಕೊಂಡಿದ್ದೀವಿ ರೀ. ಈಗ ಅದನ್ನು ಅದೇ ರೀತಿ ಸರ್ಕಾರದ ಅನುಮತಿಯಂತೆ ನಾವು ಎಲ್ಲ ಕಾರ್ಯಗಳನ್ನು ನಡೆಸ್ಕೊಂಡು ಹೋಗ್ತೇವೆ.
ಒಂದು ದಿನದಲ್ಲಿ ಮತ್ತೊಂದು ನಮಗೆ ಖುಷಿ ವಿಷಯ ಏನಪ್ಪ ಅಂತಂದ್ರೆ, ಗ್ರಾಮಸ್ಥರು ಎಲ್ಲರೂ ಕೂಡಿ ಒಂದು ಖುಷಿ ವಿಷಯವನ್ನು ನಾವಿಲ್ಲಿ ಹಂಚ್ಕೊಂಡಿದ್ದೀವಿ. ಮಾನ್ಯ ಜಲಸಂಪನ್ಮೂಲ ಸಚಿವರಾದಂಥ ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರು ಈ ನಮ್ಮ ಶಾಲೆಯನ್ನು ದತ್ತಕ್ಕೆ ತೆಗೆದುಕೊಂಡಿದ್ದಾರೆ. ಜಿಲ್ಲೆಯಲ್ಲಿ 5 ಶಾಲೆಗಳಲ್ಲಿ ನಮ್ಮ ಶಾಲೆಯೂ ಒಂದು ಕೂಡ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದುಪ್ಪದಾಳನ್ನು ದತ್ತಕ್ಕೆ ತೆಗೆದುಕೊಂಡು ವಿವಿಧ ಗ್ರಾಮೋದ್ಯೋಗಗಳನ್ನು ಹಾಕ್ಕೊಂಡು ಅವರ ವಿವಿಧ ಕೆಲಸಗಳನ್ನು ಹಾಕ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಈ ಜಿಲ್ಲೆಯಲ್ಲಿ ಅತ್ಯುತ್ತಮ ಶಾಲೆಯನ್ನು ಮಾಡ್ತೀನಿ ಅನ್ನುವಂಥ ಒಂದು ಹುರುಪನ್ನು ಹಾಕ್ಕೊಂಡು ಈ ದತ್ತಕ್ಕೆ ತಗೊಂಡಿದ್ದಕ್ಕಾಗಿ ನಾ ಗ್ರಾಮಸ್ಥರ ಪರವಾಗಿ, ಎಲ್ಲ ಹಿರಿಯರ ಪರವಾಗಿ, ಎಲ್ಲ ನಮ್ಮ ಸಿಬ್ಬಂದಿಯ ಪರವಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಮಾನ್ಯ ರಾಜ್ಯ ಸರ್ಕಾರದ ಆದೇಶದ ಪ್ರಕಾರ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದುಬ್ದಾಳದಲ್ಲಿ ಎರಡನೇ ಹಂತದ ವಿದ್ಯಾಗಮ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನಾವು ಎಲ್ಲ ಊರಿನ ಹಿರಿಯ ನಾಗರಿಕರು, SDC ಅಧ್ಯಕ್ಷರು, ಆಮೇಲೆ ಉಳಿದ ಸಂಘಟನೆಗಳ ಅಧ್ಯಕ್ಷರು ಮತ್ತು ಸದಸ್ಯರು, ತಾಲೂಕು ಪಂಚಾಯತ್ ಸದಸ್ಯರು ಹಾಗೂ ನಮ್ಮ CRP ಅವರು, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ PO ಸಾಹೇಬರು ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳಾದಂಥ ಶ್ರೀ ಪಾಟೀಲ್ ಸರ್ ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಶಾಲೆಯಲ್ಲಿ ಎಲ್ಲ ಸರ್ಕಾರ ಏನು ನೀಡಿದಂಥ ಎಲ್ಲ ನಿಯಮಾವಳಿಗಳನ್ನು ನಾವು ನಮ್ಮ ಶಾಲೆಯಲ್ಲಿ ಅಳವಡಿಸಿಕೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದೀವಿ. ನಾವು ಎಲ್ಲ ಮಕ್ಕಳನ್ನು ವಿಚಾರಣೆ ಮಾಡಿದಾಗ, ಸರ್ ಮೊದಲು ಶಾಲೆ ಪ್ರಾರಂಭ ಮಾಡಿರಿ ಅಂತಕ್ಕಂಥ ವಿಚಾರಗಳನ್ನು ಮಕ್ಕಳು ನಮ್ಮ ಮುಂದೆ ಹೇಳಿದವ. ಅದಕ್ಕಾಗಿ
ಸರ್, ಈಗ ಕರೋನಾ ಅಂತ ಭಯ ಇದೆ ಎಲ್ಲರಿಗೆ. ವಿದ್ಯಾರ್ಥಿಗಳಿಗೆ ನೀವು ಏನು ಕೋವಿಡ್ ಟೆಸ್ಟ್ ಮಾಡಿ ಕರ್ಕೊಂಡಿರಾ ಸರ್, ಹೇಗೆ?
ಈಗ ನಾವು ಎಲ್ಲ ಶಿಕ್ಷಕರಿಗೆ ಮಾತ್ರ ಕೋವಿಡ್ ಟೆಸ್ಟ್ಗಳನ್ನು ಹೇಳಿದ್ದಾರೆ. ನಾವೆಲ್ಲ ಶಿಕ್ಷಕರು ಕೋವಿಡ್ ಟೆಸ್ಟ್ಗಳನ್ನು ಮಾಡ್ಕೊಡ್ತೀವಿ. ಇನ್ನು ಅದರ ಪ್ರಕಾರ ಇನ್ನು ಎಲ್ಲ ಮಕ್ಕಳಿಗೆ, ಯಾವ ಮಕ್ಕಳಿಗೆ ಅನಾರೋಗ್ಯ ಇದ್ರೆ, ನೆಗಡಿದ್ರೆ ಅಥವಾ ಕೆಮ್ಮಿದ್ರೆ, ಜ್ವರದ್ದೇನೋ ಲಕ್ಷಣಗಳು ನಮ್ಗೆ ಗೊತ್ತಾಗ್ತಾವೆ. ನಾವು ಇದನ್ನು ತಂದಿದ್ದೀವಿ.
ಥರ್ಮಲ್ ಒಂದು ತಂದಿದ್ದೀವಿ, ಸ್ಯಾನಿಟೈಸರ್ ಅದಾವ, ಮಾಸ್ಕ್ಗಳು ಅದಾವ. ಅದ್ರೊಳಗೆ ಯಾರು ಗೊತ್ತಾದವು ಅಂದ್ರೆ ಆ ಮಕ್ಕಳನ್ನು ಸಪ್ರೇಟಾಗಿ ಒಂದು ರೂಮ್ಗಳನ್ನು ಮಾಡ್ತೇವೆ, ಡಾಕ್ಟರ್ಸ್ಗಳನ್ನು ಕರೆಸಿ ಅವ್ರಿಗೆ ವ್ಯವಸ್ಥೆ ಮಾಡ್ತೇವೆ. ಆ ಮಕ್ಕಳನ್ನು ಏನು ಮಾಡ್ತೇವೆ, ಬೇರೆ ಮಾಡ್ತೇವೆ. ಅವರಿಗೆ ನಾವು ಕ್ವಾರಂಟೈನ್ ಮಾಡಿಸಿ ಬೇರೆ ಇದನ್ನ ವ್ಯವಸ್ಥೆ ಸರಿ.
ವಿದ್ಯಾರ್ಥಿಗಳಿಗೆ ಏನಾರು ಆದರೆ ಯಾರು ಜವಾಬ್ದಾರಿ ಸರ್ ಅದಕ್ಕೆ?
ಇದಕ್ಕೆ ಮಾನ್ಯ ನಾವು ಎಲ್ಲ ಕೂಡಿ ಅಂಥ ಏನರ ಘಟನೆಗಳು ಆದಾಗ ನಾವೆಲ್ಲ ನಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸಿ ಹಿಂಗಾಗಿದೆ ಅಂತ ಹೇಳಿ ನಾವು ಅದನ್ನು ನಿರ್ವಹಿಸುವಂಥ ಕೆಲಸ ಮಾಡ್ತೀವಿ.
ಅವರು ವಿದ್ಯಾರ್ಥಿಗಳ ಪಾಲಕರಿಗೆ ಹೇಳಿಗೇಶನ್ ಅವರು ಏನಾರು ದಾಖಲೆಯನ್ನು ತೊಗೊಂಡು ಇದು ಮಾಡ್ತಿದ್ದಾರೆ?
ಹಾಂ, ಎಸ್, ಪಾಲಕರ ಒಪ್ಪಿಗೆಯನ್ನು ತೆಗೆದುಕೊಂಡಿದ್ದೀವಿ ನಾವು. ಪಾಲಕರ ಒಂದು ಯಾರಲ್ಲಿ ಒಂದು ಚೀಟ್ ಅದ ಇದ್ದರು ಕೂಡ ಪಾಲಕರು ನಮ್ಮ ಶಾಲೆ ಒಳಗೆ ಇಲ್ಲಿ ಎಷ್ಟು ಬಂದಂಥ ಎಲ್ಲ ವಿದ್ಯಾರ್ಥಿಗಳ ಪಾಲಕರನ್ನು ಕರೆಸಿ ಶಾಲೆಗೆ ಅವರ ಒಪ್ಪಿಗೆ ಪತ್ರಗಳನ್ನು ಸಹಿತ ನಾವು ಪಡ್ಕೊಂಡಿದ್ದೀವಿ. ಯಾವ ಮಕ್ಕಳು ಹೋಗಿ ನಾವು ಒತ್ತಾಯ ಮಾಡ್ತಾ ಇಲ್ಲ, ಬರ್ರಿ ಅಂತೇಳಿ ನಾವು ಮಾಡ್ತಾ ಇಲ್ಲ. ಆ ಮಕ್ಕಳನ್ನು ಪಾಲಕರ ಒಂದು ಒಪ್ಪಿಗೆಯನ್ನು ತೆಗೆದುಕೊಂಡಿದ್ದೇವೆ.
ಪಾಲಕರು.
ನಮ್ಮ ಒಪ್ಪಿಗೆಯನ್ನು ತೆಗೆದುಕೊಂಡು ಮಾತ್ರ ಮಕ್ಕಳನ್ನು ನಾವು ಇಲ್ಲಿ ಒಳಗೆ ಕರ್ಕೊಂಡಿದ್ದೀವಿ.
ಆಯ್ತು, ಆಯಿತು, ನಮಸ್ತೆ.
ಎಲ್ಲರಿಗೆ ನಮಸ್ಕಾರಗಳನ್ನು.